ಗುರು ಸಂಕ್ರಮಣ ಎರಡು ಸಾವಿರ ಇಪ್ಪತ್ನಾಲ್ಕು ಮೇಷರಾಶಿ ಭವಿಷ್ಯ. ಗುರುವು ನಿಮ್ಮ ರಾಶಿಚಕ್ರಕ್ಕೆ ಬಹಳ ಮಹತ್ವದ ಗ್ರಹವಾಗಿದೆ, ಏಕೆಂದರೆ ಅದು ನಿಮ್ಮ ಅದೃಷ್ಟದ ಮನೆಯನ್ನು ಆಳುತ್ತದೆ ಮತ್ತು ಜೀವನದಲ್ಲಿ ಅದೃಷ್ಟವು ಮೇಲುಗೈ ಸಾಧಿಸದಿದ್ದರೆ ಒಬ್ಬ ವ್ಯಕ್ತಿಯು ಎಲ್ಲ ಕ್ಷೇತ್ರಗಳಲ್ಲಿಯೂ ಬಳಲುತ್ತಾನೆ. ಇದು ನಿಮ್ಮ ಹನ್ನೆರಡನೇ ಮನೆಯ ಅಧಿಪತಿಯೂ ಹೌದು ಮತ್ತು ವೃಷಭ ರಾಶಿಯಲ್ಲಿನ ಗುರು ಸಂಕ್ರಮಣವು ನಿಮ್ಮ ಮೇಲೆ ಹೆಚ್ಚುವರಿ ಪ್ರಭಾವವನ್ನು ಬೀರುತ್ತದೆ, ಏಕೆಂದರೆ ನಿಮ್ಮ ಒಂಬತ್ತನೇ ಮನೆಯ ಅಧಿಪತಿ ಗುರುವು ನಿಮ್ಮ ಎರಡನೇ ಮನೆಯ ಮೂಲಕ ಸಾಗುತ್ತಿದ್ದಾನೆ ಮತ್ತು ಇದರಿಂದ ನಿಮಗೆ ಈ ಕಾಲಧನ ಯೋಗವನ್ನು ರೂಪಿಸುತ್ತದೆ ಮತ್ತು ಫಲವನ್ನು ನೀಡುತ್ತದೆ. ದೊಡ್ಡ ಆರ್ಥಿಕ ಪ್ರತಿಫಲಗಳು ಸಹ ನಿಮಗೆ ಆಗಲಿದೆ. ನಿಮ್ಮ ಹಣಕಾಸಿನ ಸಮತೋಲನವು ಬೆಳೆಯುತ್ತದೆ ಮತ್ತು ಸಂಪತ್ತನ್ನು ಸಂಗ್ರಹಿಸುವಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ನಿಮ್ಮ ಮಾತು ಗಂಭೀರವಾಗಿರುತ್ತದೆ. ಜನರು ನಿಮ್ಮ ಅಭಿಪ್ರಾಯಗಳನ್ನು ನಿಜವಾದ ಪ್ರೀತಿಯಿಂದ ಕೇಳುತ್ತಾರೆ ಮತ್ತು ಅರ್ಥಮಾಡಿಕೊಳ್ಳುತ್ತಾರೆ. ಈ ರಾಶಿಯಲ್ಲಿ ಗುರುವು ನಿಮ್ಮನ್ನು ಕುಟುಂಬದ ಸದಸ್ಯರೊಂದಿಗೆ ಸಂಪರ್ಕದಲ್ಲಿರಿಸುತ್ತದೆ. ನೀವು ಪೂರ್ವಜರ ವ್ಯವಹಾರವನ್ನು ಯಾವುದಾದರೂ ವ್ಯವಹಾರವನ್ನು ಮಾಡಿದ್ದರೆ ಈ ಸಮಯದಲ್ಲಿ ನೀವು ನಿಮ್ಮ ವ್ಯಾಪಾರದಲ್ಲಿ ಈ ಪ್ರಯಾಣದ ನಿರೀಕ್ಷಿತ ಪ್ರಯೋಜನಗಳನ್ನು ನೀವು ಅನುಭವಿಸುವಿರಿ. ಕುಟುಂಬದ ಹಿರಿಯ ಸದಸ್ಯರಿಂದ ನೀವು ಸಂತೋಷ ಮತ್ತು ಆಶೀರ್ವಾದವನ್ನು ಸಹ ಪಡೆಯುತ್ತೀರಿ. ಎರಡನೇ ಮನೆಯಲ್ಲಿ ಗುರು ಸಂಕ್ರಮಣ ಎರಡು ಸಾವಿರ ಇಪ್ಪತ್ನಾಲ್ಕು ಕುಟುಂಬಕ್ಕೆ ಕೆಲವು ಸಕಾರಾತ್ಮಕ ಸುದ್ದಿಗಳನ್ನು ನೀಡುತ್ತದೆ. ಕುಟುಂಬದಲ್ಲಿ ಮಕ್ಕಳ ಮದುವೆಯಾಗಬಹುದು ಅಥವಾ ಮಗುವಿನ ಜನನವು ಕುಟುಂಬಕ್ಕೆ ಸಂತೋಷವನ್ನು ತರಬಹುದು. ಗುರು ಎರಡನೇ ಮನೆಯಲ್ಲಿದ್ದಾರೆ. ಗುರುವು ನಿಮ್ಮ ಆರನೇ, ಎಂಟನೇ ಮತ್ತು ಹತ್ತನೇ ಮನೆಗಳಲ್ಲಿರುತ್ತಾನೆ. ಆರನೇ ಮನೆಯಲ್ಲಿ ಗುರುವಿನ ಅಂಶದಿಂದಾಗಿ ಉತ್ತಮ ಆರ್ಥಿಕ ಲಾಭಗಳಿಂದಾಗಿ ನಿಮ್ಮ ಹಳೆಯ ಸಾಲ ಅಥವಾ ಬ್ಯಾಂಕ್ ಸಾಲವನ್ನು ಮರುಪಾವತಿಸಲು ನಿಮಗೆ ಸಾಧ್ಯವಾಗುತ್ತದೆ. ಸಾಲದ ಹೊರೆ ಕಡಿಮೆಯಾಗಲಿದೆ. ಎದುರಾಳಿಗಳು ಸಹ ನಿಮ್ಮೊಂದಿಗೆ ವಿನಯಶೀಲರಾಗಿ ವರ್ತಿಸುತ್ತಾರೆ. ನೀವು ಉತ್ತಮ ಶೈಕ್ಷಣಿಕ ಸಾಧನೆಯನ್ನು ಸಾಧಿಸುವಿರಿ. ನಿಮ್ಮ ಅತ್ತೆಯೊಂದಿಗಿನ ನಿಮ್ಮ ಸಂಪರ್ಕವು ಸುಧಾರಿಸುತ್ತದೆ ಮತ್ತು ನಿಮ್ಮ ಸಂಗಾತಿ ಮತ್ತು ನಿಮ್ಮ ಕುಟುಂಬಗಳ ನಡುವೆ ಸಾಮರಸ್ಯ ಇರುತ್ತದೆ. ಜೊತೆಗೆ ಪ್ರೀತಿಯ ಭಾವನೆ ಹೆಚ್ಚಾಗುತ್ತದೆ. ಹತ್ತನೇ ಮನೆಯಲ್ಲಿ ಗುರುವಿನ ದೃಷ್ಟಿಯಿಂದಾಗಿ ವೃತ್ತಿ ಸಾಧನೆ ಸಾಧ್ಯ. ನಿಮ್ಮ ದಕ್ಷತೆ ಮತ್ತು ಗ್ರಹಿಕೆಯಿಂದ ನೀವು ಯಾವುದೇ ತೊಂದರೆಗಳನ್ನು ನಿಭಾಯಿಸಲು ಸಾಧ್ಯವಾಗುತ್ತದೆ. ಗುರುವು ದುರ್ಬಲ ಸ್ಥಿತಿಯಲ್ಲಿದ್ದಾಗ ನೀವು ಮೇ ಮೂರು ಮತ್ತು ಜೂನ್ ಮೂರರ ನಡುವೆ ಕೆಲಸದಲ್ಲಿ ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕಾಗುತ್ತದೆ. ಇತರರನ್ನು ನೋಯಿಸದಂತೆ ನಿಮ್ಮ ಮಾತನ್ನು ಗಮನದಲ್ಲಿಟ್ಟುಕೊಳ್ಳಿ. ಇದರ ನಂತರದ ಅವಧಿಯು ಅನುಕೂಲಕರವಾಗಿರುತ್ತದೆ. ಆದರೆ ಅಕ್ಟೋಬರ್ ಒಂಬತ್ತರಿಂದ ವರ್ಷಾಂತ್ಯದವರೆಗೆ ಗುರುವು ಹಿಮ್ಮೆಟ್ಟಿಸುವಾಗ ಸಂಪತ್ತನ್ನು ಸಂಗ್ರಹಿಸಲು ಹೆಚ್ಚಿನ ಪ್ರಯತ್ನಗಳು ಬೇಕಾಗುತ್ತವೆ ಮತ್ತು ಕುಟುಂಬ ಸದಸ್ಯರನ್ನು ಒಗ್ಗೂಡಿಸಲು ನಿಮಗೆ ಕಷ್ಟವಾಗುತ್ತದೆ. ಆದರೆ ನೀವು ನಿಮ್ಮ ಬುದ್ಧಿವಂತಿಕೆ ಮತ್ತು ತಿಳುವಳಿಕೆಯಿಂದ ಯಶಸ್ಸು ಈ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಸಹ ಕಂಡುಕೊಳ್ಳುತ್ತೇವೆ. ಪರಿಹಾರ: ಗುರುವಾರದಂದು ನೀವು ಹಸುವಿಗೆ ಗೋಧಿ ಹಿಟ್ಟಿನಲ್ಲಿ ಅರಿಶಿನವನ್ನು ಹಾಕಿ ಮತ್ತು ಆ ಹಸುವಿನ ಹಾಲಿನಿಂದ ಹಿಟ್ಟನ್ನು ತಯಾರಿಸಿ ಮತ್ತು ಮನೆಯಲ್ಲಿ ವಿಷ್ಣುವಿಗೆ ನೈವೇದ್ಯ ಮಾಡಿ ಭೋಗವಾಗಿ ಸೇವಿಸಬೇಕು.